ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವೀಡಿಯೋಗೆ ಸ್ವಾಗತ. ನಾನು ನಿಮ್ಮ ಸುಚಿತ್. ತುಂಬ ದಿನ ಆದಮೇಲೆ ವರ್ಕೌಟ್ ಮಾಡೋಕ್ಕೆ ಹೊರಟಿದ್ದೆ. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಜಿಮ್ಗೆ ಹೊರಟೆ. ಹೋಗ್ತಾ ಅಲ್ಲೇ ಒಂದೆರಡು ದೋಸೆ ತಿನ್ಕೊಂಡು, ಸೊ ಎನರ್ಜಿ ಬೇಕಲ್ವ ವರ್ಕೌಟ್ಗೆ, ಸೊ ದೋಸೆ ತಿನ್ಕೊಂಡು ಜಿಮ್ ಕಡೆ ಹೊರಟೆ. ಇದೇ ನಮ್ಮ ಜಿಮ್ಮು ನೋಡಿ. ತುಂಬ ದಿನ ಆದಮೇಲೆ ಬರ್ತಾಯಿದ್ದೀನಿ. ಆಫ್ಟರ್ 2 ಮಂತ್ಸ್ ಜಿಮ್ಗೆ ಎಂಟ್ರಿ ಆಗ್ತಾಯಿದ್ದೀನಿ. ಸೊ ಜಾಸ್ತಿ ವರ್ಕೌಟ್ ಏನು ಮಾಡೋದು ಬೇಡ ಅಂತ ಲೈಟಾಗಿ ಸ್ಟ್ರೆಚಸ್ ಎಲ್ಲ ಮಾಡಿಕೊಂಡು, ಫ್ಲೆಕ್ಸಿಬಿಲಿಟಿ ನೋಡಿಕೊಂಡು, ಆಮೇಲೆ ಬ್ಯಾಕೆಲ್ಲ ಫ್ರೀ ಮಾಡಿ ಲೈಟಾಗಿ ವರ್ಕೌಟ್ ಮಾಡೋಣ ಅಂತ ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಸೊ ವರ್ಕೌಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಸಂಗೀತ್ ಕೊರಿಯೋಗ್ರಫಿಗೆ ಒಂದು ಡ್ಯಾನ್ಸ್ ವೀಡಿಯೋ ಕಳಿಸ್ಬೇಕಿತ್ತು. ಹಂಗೆ ಕೆಳಗಡೆ ಬಂದ್ಬಿಟ್ಟು ಟಕ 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 ಡ್ಯಾನ್ಸ್ ವೀಡಿಯೋ ಕಳಿಸಿ, ಅಲ್ಲಿಂದ ಮನೆಗೆ ಬಂದು ಸೂಪರಾಗಿ ರೆಡಿ ಆದೆ. ಯೂಟ್ಯೂಬ್ ಚಾನಲ್ ಒಂದು ಇಂಟರ್ವ್ಯೂ ಇತ್ತು. ಸೊ ರೆಡಿಯಾಗಿ ಅಲ್ಲಿಂದ ಸ್ವಲ್ಪ ಘಮ ಘಮ ಅನ್ನಲಿ ಅಂತ ಪರ್ಫ್ಯೂಮ್ನ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹೊಡ್ಕೊಂಡು ಅಲ್ಲಿಂದ ನನ್ನ ಗಾಡಿ ಎತ್ಕೊಂಡು ಹೊರಟೆ. ಸೀದಾ ಯೂಟ್ಯೂಬ್ ಚಾನಲ್ ಆಫೀಸ್ಗೆ ಹೋದೆ ಮಲ್ಲೇಶ್ವರಂಗೆ. ಅಲ್ಲೋಗಿ ಯೂಟ್ಯೂಬು ಚಾನಲ್ ಮುಗಿಸ್ಕೊಂಡು ಚೆನ್ನಾಗಾಯಿತು. ಅಲ್ಲೆಲ್ಲ ಇಂಟರ್ವ್ಯೂ ಎಲ್ಲ ಚೆನ್ನಾಗಾಯಿತು. ಅಲ್ಲಿಂದ ಮುಗಿಸಿ ನಾನು ಡೈರೆಕ್ಟ್ರು ಸ್ಟ್ರೇಟಾಗಿ ಮೀರಾ ಸಿನಿಮಾಸ್ ಹೊರಟ್ವಿ. ನೋಡೋಣ ನಮ್ಮ ಸಿನಿಮಾ ರೆಸ್ಪಾನ್ಸ್ ಹೆಂಗೆ ಅಂತ. ಅಲ್ಲಿಗೆ ಹೋಗಿ ಸಿನಿಮಾನ ಒಂದು ರೌಂಡ್ ನೋಡಿಕೊಂಡು ವಾಪಸ್ ಬರೋ ಅಷ್ಟರಲ್ಲಿ ತುಂಬ ಲೇಟಾಗಿ ಹೋಗಿತ್ತು. ಸೊ ಬಂದು ಊಟ ಮಾಡಿ ಆರಾಮಾಗಿ ಮಲ್ಕೊಂಬಿಟ್ಟೆ. ಸೊ ನೆಕ್ಸ್ಟ್ ವೀಡಿಯೋ ಆದಷ್ಟು ಬೇಗ ಬರುತ್ತೆ. Bye bye, take care.